ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಸಾಫಲ್ಯ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಸಾಮರ್ಥ್ಯ ಒಂದು, ಶಿಕ್ಷಕರು ಹೇಳಿದ ಹತ್ತು ಪದಗಳ ಉತ್ತಲೇಖನ ಬರೆಯುವುದು. ಇಲ್ಲಿ ನಿಮ್ಗೇನು ಬರಬೇಕು? ಕನ್ನಡವನ್ನು ತಪ್ಪಿಲ್ಲದೆ ಬರೆಯುವಂತಹ ಒಂದು ಕೌಶಲ ನಿಮಗೆ ಇರಬೇಕು. ಉದಾಹರಣೆಗೆ ಇಲ್ಲಿ ಪದಗಳನ್ನು ಕೊಟ್ಟಿದ್ದೀನಿ, ಗಮನಿಸ್ಕೊಳ್ಳಿ. ಮಳೆ ಕೊಯ್ಲು, ಕರ್ನಾಟಕ, ವೈಫಲ್ಯ, ಅಧ್ಯಯನ, ನಿರ್ಧಾರ, ಸಂಸ್ಕಾರ, ಟ್ರಾಕ್ಟರ್, ಲೋಕಾಯುಕ್ತ, ಶೋಚನೀಯ, ಸಂವಿಧಾನ. ಸಾಮರ್ಥ್ಯ ಎರಡು, ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮಾದರಿ ಗದ್ಯವನ್ನು ಗಮನಿಸ್ಕೊಳ್ಳಿ. ಶಿವನ ಸಮುದ್ರವನ್ನು ಒಳಸೇರುವ ಮುನ್ನ ಬಾಗಿಲ ಬಳಿ ನಿಂತ ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ನಿಲ್ಮನೆಯನ್ನು ಕೂಡಲೇ ಖಾಲಿ ಮಾಡಿಸಿದರು. ಹಾಸಿಗೆ ಹಾಸಿಕೊಟ್ಟರು. ಊಟ ಉಪಚಾರದ ಬಗೆಗೆ ಕೇಳಿದರು. ಕೊನೆಗೆ ಹೋಗುವಾಗ ಗುಡ್ ನೈಟ್ ಅಂದರು. ಸುಬ್ರಹ್ಮಣ್ಯಂ ನೌಕರನೇನೋ ಹೌದು, ಆದರೆ ಅವರಿತ್ತ ಸ್ವಾಗತ, ವಿಶ್ವಾಸದ ನುಡಿ ನೆನೆದರೆ ನಾವು ಸುಬ್ರಹ್ಮಣ್ಯನಿಗಿಂತ ಸಣ್ಣವರು ಎನ್ನುವಲ್ಲಿ ಸಂದೇಹವಿಲ್ಲ. ತಲಕಾಡಿನ ಇತಿಹಾಸದಲ್ಲಿ ಗಂಗರ ಇತಿಹಾಸ, ಜೈನ ಧರ್ಮದ ವಿವರಣೆ ಇದೆ. ಕನ್ನಡ ಸಾಹಿತ್ಯದ ಕಥನವಿದೆ. ಹೊಯ್ಸಳ ವಾಸ್ತುಶಿಲ್ಪದ ವಿವರಣೆ ಇದೆ. ಎಲ್ಲಕ್ಕೂ ಮಿಗಿಲಾಗಿ ಕನ್ನಡವೇ ಧರ್ಮ, ಕನ್ನಡವೇ ಬಾಳಿನ ಪರಿಪೂರ್ಣತೆ ಎಂದು ಬಗೆದು ಅದಕ್ಕಾಗಿ ಹೋರಾಡಿ ಮಡಿದ ವೀರರ ಉಜ್ವಲ ಚರಿತ್ರೆ ಇದೆ. ಗಂಗರ ರಾಜ್ಯ ಗಂಗವಾಡಿ ಎಂದು ಹೆಸರಾಗಿದೆ. ಅವರ ಮೊದಲ ರಾಜಧಾನಿ ಕೋಲಾರ. ಸುಮಾರು ಕ್ರಿಸ್ತಶಕ ಐನೂರರ ಹೊತ್ತಿಗೆ ಕೋಲಾರದಿಂದ ಹರಿವರ್ಮ ರಾಜಧಾನಿಯನ್ನು ತಲಕಾಡಿಗೆ ತಂದನು. ಅಲ್ಲಿಂದ ಮುಂದಕ್ಕೆ ಐದು ಶತಮಾನಗಳವರೆಗೆ, ಅಂದರೆ ಹತ್ತನೆಯ ಶತಮಾನದವರೆಗೂ ಗಂಗರು ಆಳ್ವಿಕೆ ನಡೆಸಿದರು. ಗದ್ಯವನ್ನು ಓದಿದ ನಂತರ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಪ್ರಶ್ನೆ ಸಂಖ್ಯೆ ಒಂದು ಏನಿದೆ ಗಮನಿಸ್ಕೊಳ್ಳಿ. ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳಾವುವು? ಉತ್ತರವನ್ನು ಕೇಳಿಸ್ಕೊಳ್ಳಿ. ಶಿವನ ಸಮುದ್ರವನ್ನು ಒಳಸೇರುವ ಮುನ್ನ ಬಾಗಿಲ ಬಳಿ ನಿಂತ ಸುಬ್ರಹ್ಮಣ್ಯಂ ಅವರನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ನಿಲ್ಮನೆಯನ್ನು ಕೂಡಲೇ ಖಾಲಿ ಮಾಡಿಸಿದರು. ಹಾಸಿಗೆ ಹಾಸಿಕೊಟ್ಟರು. ಊಟ ಉಪಚಾರದ ಬಗೆಗೆ ಕೇಳಿದರು. ಕೊನೆಗೆ ಹೋಗುವಾಗ ಗುಡ್ ನೈಟ್ ಅಂದರು. ಎರಡನೇ ಪ್ರಶ್ನೆ, ತಲಕಾಡಿನ ಇತಿಹಾಸವು ಯಾವ ಯಾವ ವಿಚಾರಗಳನ್ನು ತಿಳಿಸುತ್ತದೆ? ಗಂಗರ ಇತಿಹಾಸ, ಜೈನ ಧರ್ಮದ ವಿವರಣೆ ಇದೆ. ಕನ್ನಡ ಸಾಹಿತ್ಯದ ಕಥನವಿದೆ. ಹೊಯ್ಸಳ ವಾಸ್ತುಶಿಲ್ಪದ ವಿವರಣೆ ಇದೆ. ಎಲ್ಲಕ್ಕೂ ಮಿಗಿಲಾಗಿ ಕನ್ನಡವೇ ಧರ್ಮ, ಕನ್ನಡವೇ ಬಾಳಿನ ಪರಿಪೂರ್ಣತೆ ಎಂದು ಬಗೆದು ಅದಕ್ಕಾಗಿ ಹೋರಾಡಿ ಮಡಿದ ವೀರರ ಉಜ್ವಲ ಚರಿತ್ರೆಯನ್ನು ತಿಳಿಸುತ್ತದೆ.
ಸಾಮರ್ಥ್ಯ ಮೂರು, ಕೊಟ್ಟಿರುವ ಪದ್ಯಭಾಗದ ಸಾರಾಂಶವನ್ನು ಬರೆಯಿರಿ. ಇಲ್ಲಿ ಎಂಟನೇ ತರಗತಿಯಲ್ಲಿ ನೀವು ಓದಿದಂತಹ ಗೆಳೆತನ ಪದ್ಯಭಾಗದ ಒಂದು ಚರಣವನ್ನು ಕೊಟ್ಟಿದೆ, ಗಮನಿಸ್ಕೊಳ್ಳಿ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮಣಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ ಎದೆ ತಿಳಿಗೊಳದಲು, ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಸಾರಾಂಶವನ್ನು ಮಾದರಿಯಾಗಿ ಕೊಟ್ಟಿದೆ, ಗಮನಿಸ್ಕೊಳ್ಳಿ. ಗೆಳೆತನದಲ್ಲಿ ವಂಚನೆಯಿಲ್ಲ, ಸ್ವಲ್ಪವೂ ಚಂಚಲತೆ ಇರುವುದಿಲ್ಲ, ಮೇಲು ಕೀಳು ಎಂಬ ಭೇದವಿರುವುದಿಲ್ಲ, ಅಹಂಕಾರ, ದ್ವೇಷ, ಸಣ್ಣತನ, ಸಂಕೋಚಗಳು ಇರುವುದಿಲ್ಲ. ಮನಸ್ಸು ಬಾನಿನಂತೆ ವಿಶಾಲವಾಗಿರುತ್ತದೆ, ಎದೆ ತಿಳಿಯ ಕೊಳದಂತೆ ಇರುತ್ತದೆ, ಭಾವನೆಗಳು ಶುದ್ಧ ಸ್ಫಟಿಕದ ಬೆಳದಿಂಗಳಿನಂತಿರುತ್ತದೆ ಎಂದು ಕವಿ ಗೆಳೆತನದ ಬಗ್ಗೆ ಹೇಳಿದ್ದಾರೆ. ಸಾಮರ್ಥ್ಯ ನಾಲ್ಕು, ಕೊಟ್ಟಿರುವ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದ್ದು, ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇದು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತಹ ಹತ್ತು ಪ್ರಶ್ನೆಗಳಿರ್ತವೆ. ಒಂದನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಹಸನ್ಮುಖ ಪದದಲ್ಲಿರುವ ಮಹಾಪ್ರಾಣಾಕ್ಷರ ಇದು. ಆಯ್ಕೆ ಎ ಹ, ಬಿ ಸ, ಸಿ ನು, ಡಿ ಖ. ಸರಿಯಾದ ಉತ್ತರ ಯಾವುದು? ಡಿ ಖ. ಪ್ರಶ್ನೆ ಸಂಖ್ಯೆ ಎರಡು, ಕೊಟ್ಟಿರುವ ಪದಗಳಲ್ಲಿ ವಿಜಾತಿ ಸಂಯುಕ್ತಾಕ್ಷರ ಪದವಿದು. ಆಯ್ಕೆ ಎ ಸಂಭ್ರಮ, ಬಿ ಅತ್ತೆ, ಸಿ ಅಣ್ಣ, ಡಿ ಸಕ್ಕರೆ. ಸರಿಯಾದ ಉತ್ತರ ಯಾವುದು? ಆಯ್ಕೆ ಎ ಸಂಭ್ರಮ. ಪ್ರಶ್ನೆ ಸಂಖ್ಯೆ ಮೂರು, ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಆಗಮ ಸಂಧಿ, ಬಿ ಆದೇಶ ಸಂಧಿ, ಸಿ ಗುಣಸಂಧಿ, ಡಿ ಲೋಪಸಂಧಿ. ಸರಿಯಾದ ಉತ್ತರ ಯಾವುದು? ಬಿ ಆದೇಶ ಸಂಧಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಸಂಪತ್ತಿಗೆ ಪದವು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಷಷ್ಠಿ, ಬಿ ಸಪ್ತಮಿ, ಸಿ ಪ್ರಥಮ, ಡಿ ಚತುರ್ಥಿ. ಸರಿಯಾದ ಉತ್ತರ ಯಾವುದು? ಡಿ ಚತುರ್ಥಿ. ಪ್ರಶ್ನೆ ಸಂಖ್ಯೆ ಐದು, ಕೊಟ್ಟಿರುವ ಪದಗಳಲ್ಲಿ ಅನ್ವರ್ಥನಾಮಕ್ಕೆ ಉದಾಹರಣೆಯಾದ ಪದವಿದು. ಆಯ್ಕೆ ಎ ನದಿ, B Poojary, C Rama, D ಬೆಟ್ಟ. ಸರಿಯಾದ ಉತ್ತರ ಯಾವುದು? ಆಯ್ಕೆ ಬಿ ಪೂಜಾರಿ. ಪ್ರಶ್ನೆ ಸಂಖ್ಯೆ ಆರು, ಡಿ ವಿ ಜಿಯ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವವು ನಡೆಯಿತು. ಈ ವಾಕ್ಯದಲ್ಲಿರುವ ಕ್ರಿಯಾಪದ. ಆಯ್ಕೆ A D V G, B ಮನೆಯಲ್ಲಿ, ಸಿ ಉತ್ಸವವು, ಡಿ ನಡೆಯಿತು. ಸರಿಯಾದ ಉತ್ತರ ಯಾವುದು? ಆಯ್ಕೆ ಡಿ ನಡೆಯಿತು.
ಪ್ರಶ್ನೆ ಸಂಖ್ಯೆ ಏಳು, ಪ್ರಾಣ ಪದದ ತದ್ಭವ ರೂಪವಿದು. ಆಯ್ಕೆ ಎ ಹರಿಣಿ, ಬಿ ಹರಣ, ಸಿ ಪ್ರಾಣಿ, ಡಿ ಪಯಣ. ಸರಿಯಾದ ಉತ್ತರ ಯಾವುದು? ಆಯ್ಕೆ ಬಿ ಹರಣ. ಪ್ರಶ್ನೆ ಸಂಖ್ಯೆ ಎಂಟು, ಮೂಜಗ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ, ಬಿ ಕರ್ಮಧಾರೆಯ, ಸಿ ದ್ವಿಗು, ಡಿ ಅಂಶಿ. ಸರಿಯಾದ ಉತ್ತರ ಯಾವುದು? ಆಯ್ಕೆ ಸಿ ದ್ವಿಗು. ಪ್ರಶ್ನೆ ಸಂಖ್ಯೆ ಒಂಬತ್ತು, ತಕ್ಕೊಂಡು ಪದದ ಗ್ರಾಂಥಿಕ ರೂಪವಿದು. ಆಯ್ಕೆ ಎ ತೆಗೆದುಕೋ, ಬಿ ತೆಗೆದುಕೊಂಡು, ಸಿ ತಕ್ಕೋ, ಡಿ ತೆಗೆ. ಸರಿಯಾದ ಉತ್ತರ ಯಾವುದು? ಆಯ್ಕೆ ಬಿ ತೆಗೆದುಕೊಂಡು. ಪ್ರಶ್ನೆ ಸಂಖ್ಯೆ ಹತ್ತು, ಆರು ಸಾಲುಳ್ಳ ಪದ್ಯವನ್ನು ಹೀಗೆನ್ನುವರು. ಆಯ್ಕೆ ಎ ದ್ವಿಪದಿ, ಬಿ ಷಟ್ಪದಿ, ಸಿ ಚೌಪದಿ, ಡಿ ತ್ರಿಪದಿ. ಸರಿಯಾದ ಉತ್ತರ ಯಾವುದು? ಆಯ್ಕೆ ಬಿ ಷಟ್ಪದಿ. ಈ ವಿಡಿಯೋವನ್ನು ನೋಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಧನ್ಯವಾದಗಳು.